ದಿಗಂತ್ ಆ್ಯಂಡ್ ಮಾದ ಇಬ್ಬರು. ದಿಗಂತ್ ನಾನು I think what ನಮ್ಮೇರಲೊಂದಿನದಲ್ಲಿ ಸೆಕೆಂಡ್ ಲೀಡಾಗಿ ನಾನೊಂದು ಸಿನಿಮಾ ಮಾಡಿದ್ದೆ ಅವಾಗ. ಅದರದ್ದು ಪ್ರೀಮಿಯರ್ ಶೋಗೆ ಬಂದಿದ್ದ ಆ್ಯಂಡ್ ಶೋ ಶೋ ಮುಗಿಸ್ಕೊಂಡು ಹೊರಗಡೆ ನಿಂತಿದ್ದ. ನಾನು ಗೇಟ್ ಹತ್ರ ನಿಂತ್ಕೊಂಡು ದಿಗಂತ್ ಪಿಕ್ಚರ್ ನೋಡಿದ್ದಾನೆ, ಹೆಂಗನ್ಸ್ತು ಹೆಂಗನ್ಸ್ತು ಅಂತ. ನಂಗೆ ಮಾತಾಡೋಕ್ಕೂ ಹೋಗಿ ಆ, ಅಷ್ಟೊತ್ತಿಗೆ ಇದಿರಲಿಲ್ಲ. But you know I I like him as a person and Mada, I think very recently you know ನನಗೆ, ಸಾರಿ ಯೋಗಿ, ನಾನು ಮಾದ ಮಾದ, I'm sorry. So Yogi very recently ಪರಿಚಯ ಆಗಿದ್ದು ಆ್ಯಂಡ್ ಒಂದು ಒಂದು ನಾಲ್ಕೈದು ಭೇಟಿಯಲ್ಲಿ ತುಂಬ ತುಂಬ ಕ್ಲೋಸ್ ಆಗಿಬಿಟ್ರು because of the kind of person he is, and I am sure the you know ನನಗೆ Yogi is my favourite actually, to be frank. ನಾನು ಏನೋ ಅಭಿಜಿತ್ ಮಹೇಶ್ಗೆ ಇಲ್ಲ ಯೋಗಿ ಬೇಕು, ಯೋಗಿ ಬೇಕು, ಯೋಗಿ ಬೇಕು ಈ ರೋಲ್ಗೆ ಅಂತ ಹೇಳಿ ನಾನು ರೆಕಮೆಂಡ್ ಮಾಡಿರುವಂತಹ ಆ್ಯಕ್ಟರ್, because ನನಗೆ ಅವರು ಹುಡುಗರಲ್ಲಿ ಮಾಡಿರುವಂತಹ ಪರ್ಫಾರ್ಮೆನ್ಸ್ ನನಗೆ ಇನ್ನೂ ಕಣ್ಮುಂದೆ ಇದೆ. ಅದು ಆ, ಅದ್ಭುತವಾಗಿರುವಂಥ ಆ್ಯಕ್ಟರ್ ಅನ್ನೋದು ನನಗೆ.